ತುಮಕೂರು ಜಿಲ್ಲೆ ಮಂಡ್ಯ ಜಿಲ್ಲೆ ರಾಯಚೂರು ಬೆಂಗಳೂರು ಗ್ರಾಮಾಂತರ ಪ್ರವಾಸ ಮಾಡಿದಿರಿ ತುಂಬಾ ಯಶಸ್ಸಿನ ಆದಿನಲ್ಲಿ ಪಕ್ಷನ ತಗೊಂಡೋಗ್ತಕ್ಕಂಥ ಒಂದು ಇದು ಪ್ರಾರಂಭ ಆಗಿದೆ ನಮ್ಗೆ ತುಂಬ ಹೆಮ್ಮೆ ಆಗ್ತಿದೆ ಎಲೆಕ್ಟ್ರಾನಿಕ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬ ಚೆನ್ನಾಗಿ ಕವರ್ ಆಗ್ತಿದೆ ಜೊತೆಗೆ ಮೆಂಬರ್ಶಿಪ್ ಮಾಡೋದ್ರ ಬಗ್ಗೆ ನಿಮಗೆ ಏನು ಸಲಹೆ ಕೊಟ್ಟಿದ್ರಿ ಬೂತ್ ಕಮಿಟಿ ಮಾಡ್ತಕ್ಕಂಥದ್ರ ಬಗ್ಗೆ ಸಲಹೆ ಕೊಟ್ಟಿದ್ದೀರಿ ಮುಂದೆ ಭವಿಷ್ಯದ ದೃಷ್ಟಿಯಿಂದ ಪಕ್ಷಕ್ಕೆ ಒಂದು ಅಡಿಪಾಯ ನಮ್ಮ ಸಲಹೆ ಸೂಕ್ತವಾಗಿದೆ ಮನೆ ವಿಕಿಲವರೇ ಈಗ ಅದೊಂದು ಆಯಿತು ತುಂಬ ಸಂತೋಷ ಆಗ್ತಾ ಇದೆ ನಿಮಗೆ ನಾವೆಲ್ಲ ಸಾಥ್ ನೀಡ್ತಾ ನೀಡ್ತೀವಿ ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ ಜೊತೆಗೆ ಎಲ್ಲ ಕರ್ ಈಗ ಸಾಮಾನ್ಯವಾಗಿ ಹಲವಾರು ಶಾಸಕರುಗಳು ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಮಾಹಿತಿಗಳು ಕೇಳ್ಕೊಂಡಾಗ ತುಂಬ ಚೆನ್ನಾಗಿ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ದಾರೆ ಅದನ್ನು ನವಚೈತನ್ಯ ಬರ್ತಾ ಇದೆ ಪಕ್ಷ ದೃಷ್ಟಿಯಿಂದ ನವಚೈತನ್ಯ ಬರ್ತಾ ಇದೆ ಮಾನ್ಯ ದೇವೇಗೌಡ ಸಾಹೇಬರು ಕುಮಾರದವರ ಮಾರ್ಗದರ್ಶನದಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡ್ತಿದಿರಿ ವಿಶೇಷವಾಗಿ ಧನ್ಯವಾದಗಳು ಈಗ ನಮ್ಮ ಜಿಲ್ಲೆಗೆ ಜುಲೈ ಆಗಸ್ಟ್ ತರ್ಡೇನೋ ಚಂದ್ರಪಡ್ನ ಅಂತ ಹೇಳ್ತಿದ್ರು ತಿಪ್ಪೇಸಂಡೇಬರು ಆಗಸ್ಟ್ ಆಗಸ್ಟ್ ಮೂರು ಅಂತ ನಮಗೆ ಸಾಹೇಬ್ರು ಹೇಳಿದ್ರು